ಓಂ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ Tulasi Kannada ಚಾನಲಿಂದ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಇವತ್ತು ಹಲವಾರು ಸಮುದಾಯದವರೇ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು, ಮೊದಲನೇದಾಗಿ ನಾವು ನೋಡ್ತಕ್ಕಂಥದ್ದು ಜಾತಕದಲ್ಲಿ ಮದುವೆ ವಿಳಂಬ ಆದರೆ ಮೊದಲನೇದಾಗಿ ಕುಜದೋಷವನ್ನು ಪ್ರೆಡಿಕ್ಟ್ ಮಾಡ್ತೀವಿ. ಯಾರ್ಯಾರಿಗೆ ಕುಜದೋಷ ಅನ್ನೋದನ್ನು ನಿಮಗೆ ಸರಳವಾಗಿ ನಿಮ್ಮ ಜಾತಕದ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ. ಕುಜದೋಷ ಅಂದರೆ ಏನು, ಕುಜ ಯಾವ ಸ್ಥಾನಗಳಲ್ಲಿದ್ದರೆ ಕುಜದೋಷ ಬರುತ್ತೆ, ಅದಕ್ಕೆ ಸರಳವಾದಂಥ ಪರಿಹಾರಗಳೇನು, ಅಥವಾ ಇದಕ್ಕೆ ಶಾಂತಿಯಾಗಿ ಹೋಮ ಮಾಡಿಸ್ಕೋಬೇಕಾ, ಅಥವಾ ಕ್ಷೇತ್ರದಲ್ಲಿ ಇದನ್ನು ಪೂಜೆ ಮಾಡಿಸ್ಬೇಕಾ, ಅಥವಾ ಕೆಲವರು ಜನಸಾಮಾನ್ಯರಿಗೆ ಯಾವ ರೀತಿಯಾಗಿ ಕುಜ ದೋಷ ಇದ್ದರೆ ಸಮಸ್ಯೆಗಳನ್ನು ಹೋಗಲಾಡಿಸ್ಕೋಬಹುದು, ಸರಳವಾಗಿ ತಿಳಿಸ್ಕೊಡ್ತೀನಿ. ಕೊನೆಯವರೆಗೂ ನಮ್ಮ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಪ್ರತಿಯೊಂದು ವಿಷಯನೂ the most important ಆಗ್ತದೆ. ಹಾಗಾಗಿ ಕುಜದೋಷ ಇರ್ತಕ್ಕಂಥದ್ದು, ಕುಜದೋಷ ನಿಮ್ಮ ಜಾತಕದಲ್ಲಿ ಹೇಗೆ ಬರುತ್ತೆ? ಚಂದ್ರನಿಂದ ನೋಡ್ತಾರೆ, ಶುಕ್ರನಿಂದ ನೋಡ್ತಾರೆ, ಬೇಡ ನಿಮ್ಗೆ ಅದೆಲ್ಲ ಬೇಡ. ಮೊದಲನೇದಾಗಿ ನಿಮಗೆ ನಿಮ್ಮ ಬರ್ತ್ ಚಾರ್ಟನ್ನು ತಗೊಳ್ಳಿ. ಬರ್ತ್ ಚಾರ್ಟ್ ತಗೊಂಡಾಗ ಅದರಲ್ಲಿ ಲಾ ಅಂತ ಬರೆದಿರ್ತಾರೆ, ಲಾ ಗೆರೆ ಹಾಕಿ ಲಾ ಅಂತ ಬರೆದಿರ್ತಾರೆ, ಅದನ್ನು ಲಗ್ನ ಅಂತ ಕರಿತೀವಿ. ಲಗ್ನದಲ್ಲಿ ಕುಜ ಇದ್ರೆ, ಅಂದರೆ ಒಂದನೇ ಮನೆಯಲ್ಲಿ ಕುಜ ಇದ್ರೆ ಅದು ಕುಜದೋಷ. ಎರಡನೇ ಮನೆ ಕುಟುಂಬ ಸ್ಥಾನ, ಎರಡನೇ ಮನೆಯಲ್ಲಿ ಕುಜ ಇದ್ರೆ ಅದು ಕುಜದೋಷ. ಹಾಗೆ ನಾಲ್ಕನೇ ಮನೆ ಸುಖಸ್ಥಾನ, ಮನೆಯ ಸ್ಥಾನ, ಅದರಲ್ಲಿ ಕುಜ ಏನಾದರೂ ಇದ್ದರೆ ಅದರಲ್ಲೂ ಕೂಡ ನಾಲ್ಕನೇ ಮನೆ ಕುಜದೋಷ. ಏಳನೇ ಮನೆ ಅಂದರೆ ಸಪ್ತಮ ಸ್ಥಾನ, ಸಂಗಾತಿಯ ಸ್ಥಾನ, ಏಳನೇ ಮನೆಯಲ್ಲಿ ಕುಜ ಇದ್ದರೆ ಅಲ್ಲೂ ಕೂಡ ನಿಮಗೆ ಕುಜದೋಷ. ಹಾಗೆ ಎಂಟನೇ ಮನೆಯಲ್ಲಿ ಕುಜ ಇದೆಯಾ, ಅಲ್ಲೂ ಕೂಡ ಕುಜದೋಷ. ಹಾಗೆ 12ನೇ ಮನೆಯಲ್ಲಿ ಕುಜ ಇದೆಯಾ, ಅಲ್ಲೂ ಕೂಡ ಕುಜದೋಷ ಹೇಳ್ತಾರೆ. 1, 2, 4, 7, 8, 12ನೇ ಮನೆಗಳಲ್ಲಿದ್ದಾಗ ಕುಜದೋಷ. ಸರಿಸುಮಾರು ನೀವು ಅನಲೈಸ್ ಮಾಡ್ಕೊಂಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಜನಸಂಖ್ಯೆ 7 ಕೋಟಿ ಇದೆ ಅಂತ ಅನ್ಕೊಳೋಣ. 7 ಕೋಟಿಯ ಜನಸಂಖ್ಯೆಗೆ ಸರ್ವೇ ಸಾಮಾನ್ಯವಾಗಿ 60%, 60% ಕುಜದೋಷದಿಂದ ಇದ್ದಾರೆ. 60% ಕುಜದೋಷ ಇದ್ದೇ ಇದೆ. ಯಾವ ರೀತಿಯಾದರೂ ಕುಜದೋಷ ನೋಡ್ಬೋದು, ಚಂದ್ರನಿಂದ ಶುಕ್ರನಿಂದ ಏನು ನೋಡ್ಬೋದು. ಪ್ರತಿಯೊಬ್ಬರಿಗೂ ಕುಜದೋಷ ಇರ್ತಕ್ಕಂಥವ್ರು. ಹಾಗಾದ್ರೆ 60% ಜನ ತನ್ನ ಗಂಡನನ್ನು ಕಳ್ಕೊಂಡಿದ್ದಾರಾ? ಯೋಚನೆ ಮಾಡಬೇಕಾದಂಥ ಸಂಗತಿ ಅಲ್ವಾ? ಎಲ್ಲರೂ ಕೂಡ ಹಾಗಾದರೆ ಇಲ್ವೇ ಇಲ್ವಾ? ಸಮಾಜದಲ್ಲಿ ಜೀವನ ನಡೆಸ್ತಲೇ ಇಲ್ವಾ? ಯಾರು ಕುಜದೋಷ, ಕುಜ ನೋಡಿ ಒಂದು ವಿಚಾರ ತಿಳ್ಕೊಬೇಕಾಗುತ್ತೆ ನೀವು ವೀಕ್ಷಕರೇ.
ಕುಜ ನಮ್ಮ ಜಾತಕದಲ್ಲಿ ಯೋಗಕಾರಕ ಅಂತ ನಾವು ಕರಿತೀವಿ. ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಕುಜ. ಹಾಗೆ ಗ್ರಹಸ್ಥಾನಗಳಲ್ಲಿ ನೋಡಿದಾಗ ಕುಜ ನಮಗೆ ಸೇನಾಧಿಪತಿ, ಕಮ್ಯಾಂಡಿಂಗ್ ನೇಚರ್, ದೊಡ್ಡ ದೊಡ್ಡ ಮಿಲಿಟರಿ ಆಫೀಸರು, ದೊಡ್ಡ ದೊಡ್ಡ ನೀವು ಕಮ್ಯಾಂಡಿಂಗ್ ಅಂತ ಕರಿತೀರಲ್ಲ, ಅವರು ಕುಜ ದೋಷದಿಂದ ಅವರಿಗೆ ಯೋಗ ಬಂದಿದೆ. ಅದನ್ನು ದಯಮಾಡಿ ಕುಜ ದೋಷ ಅನ್ಬೇಡಿ. ಇನ್ನ ಮೇಲೆ ನಮ್ಮ ಚಾನಲ್ ಯಾರ್ಯಾರು ವೀಕ್ಷಣೆ ಮಾಡ್ತಿದ್ರೋ ಯೋಗ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಕುಜ ಯೋಗ ಇದೆ, ನನಗೆ ದೋಷ ಇಲ್ಲ ಅಂತ ನೋಡಿ. ದಯಮಾಡಿ ತಪ್ಪು ತಿಳ್ಕೊಬೇಡಿ. ಆಗಮ ಶಾಸ್ತ್ರ ಬೇರೆ, ಜ್ಯೋತಿಷ್ಯ ಶಾಸ್ತ್ರ ಬೇರೆ. ಆಗಮದಲ್ಲಿ ನಿಮಗೆ ಷೋಡಶೋಪಚಾರವಾಗಿ ಪೂಜೆ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ಕೊಡುತ್ತೆ. ಅದೇ ಜ್ಯೋತಿಷ್ಯ ಯಾವ ಲೆಕ್ಕಾಚಾರದಲ್ಲಿ ಗ್ರಹಗಳಿದೆ, ಯಾವ ಸಮಸ್ಯೆಗಳು, ಯಾವ ಒಂದು ಸವಲತ್ತುಗಳನ್ನು, ಯಾವ ಒಂದು ಪ್ರಿಯಾರಿಟಿಯನ್ನು ಕೊಡುತ್ತೆ ಅಂತಕ್ಕಂಥದ್ದು ಜ್ಯೋತಿಷ್ಯ ಹೇಳುತ್ತೆ. ಕೆಲವರು ಅದನ್ನು ತಪ್ಪಾಗಿ ಬಳಸಿ ನಿಮಗೆ ಮದುವೆ ಆಗ್ತಿಲ್ಲ, ಕುಜದೋಷ ಇದೆ, ಆ ಗ್ರಹಗಳನ್ನು ನಿಮಗೆ ಸಪ್ರೆಸ್ ಅಂದರೆ ಶಾಂತಿ ಮಾಡೋದ್ರಿಂದ ನೀವು ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಯೋಗವನ್ನು ಕಳ್ಕೊಳ್ತೀರ. ಇದು 200%. ಯೋಗವನ್ನು ಕೊಡ್ತಕ್ಕಂಥ ಗ್ರಹದ ಸಪ್ರೆಸ್ ಮಾಡೋದ್ರಿಂದ ನಿಮಗೆ ಯೋಗ ಇನ್ನೆಲ್ಲಿಂದ ಬರುತ್ತೆ? ಒಳ್ಳೆ ಜಾಬ್ ಬೇಕು ನೋಡಿ. ನಿಮ್ಮ ಈಗಿನ ಒಂದು ಟ್ರೆಂಡಲ್ಲಿ ಪ್ರತಿಯೊಂದು ಬಾಡಿ ಲ್ಯಾಂಗ್ವೇಜನ್ನು ನೋಡ್ತಾರೆ. ನೀವು ಇಂಟರ್ವ್ಯೂ ಫೇಸ್ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿಗಳು ನೀವು ಶೇಕ್ ಹ್ಯಾಂಡ್ ಕೊಡೋದ್ರಿಂದ ನಿಮ್ಮ ಬಾಡಿ ಲ್ಯಾಂಗ್ವೇಜ್, ಅವರ ಆಟಿಟ್ಯೂಡ್ಸು, ಅವ್ರ ವಾಕಿಂಗ್ ಸ್ಟೈಲು ಮತ್ತು ಟಾಕಿಂಗ್ ಸ್ಟೈಲು ಇದನ್ನೆಲ್ಲ ನಿರ್ಣಯ ಮಾಡೇ ಮಾಡ್ತಾರೆ. ಇದು ಒಂದೇ ಗ್ರಹ ಕೊಡ್ತಕ್ಕಂಥದ್ದು ಕುಜ ಮಾತ್ರ. ನಿಮಗೆ ಕುಜ ನಾನು ಹೇಳಿದಂಥ ಮನೆಗಳಲ್ಲಿ 1, 2, 7, 8, 12ನೇ ಮನೆಗಳಲ್ಲಿದ್ದಾಗ ಯಾರ ಹತ್ರನೂ ಅವ್ರು ಬೆಂಡಾಗಕ್ಕೆ ಚಾನ್ಸ್ ಇಲ್ಲ. ಯಾರಿಗೂ ಬೆಂಡಾಗಲ್ಲ ಆ ವ್ಯಕ್ತಿ. ಏನಾದರೂ ಮಾಡಿ ನನ್ನ ಜೀವನದಲ್ಲಿ ಸಕ್ಸಸ್ ಮಾಡೇ ಮಾಡ್ತೀನಿ ಅಂತಕ್ಕಂಥ ಛಲ ಇದ್ದೇ ಇರುತ್ತೆ. ಈ ಛಲವನ್ನು ನೀವು ಏನಾದರೂ ಕುಜವನ್ನು ನೀವು ಸಪ್ರೆಸ್ ಮಾಡಿದ್ರೆ ಮ್ಯಾಕ್ಸಿಮಮ್ ಆ ಫಲಗಳನ್ನು ಕಳ್ಕೊಳ್ತೀರಾ. ಒಳ್ಳೆ ಕೆಲಸ ಸಿಗ್ತಕ್ಕಂಥದ್ದನ್ನು ನೀವಾಗಿ ನಿಮ್ಮ ಕಾಲ ಮೇಲೆ ಚಪ್ಪಡಿ ಕಳ್ಳನ್ನು ಹೇಳ್ಕೊಳ್ತೀರ. ಇದು 100% ಕರೆಕ್ಟ್ ಆಗಿರ್ತಕ್ಕಂಥ ವಿಚಾರಗಳು. ನೀವು ಸರಿಯಾದಂಥ ರೀತಿಯಲ್ಲಿ ನೋಡಲ್ಲ, ಮದುವೆ ತಡ ಆಗ್ತಿದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ ನೀವು ಕುಜನನ್ನು ಸಪ್ರೆಸ್ ಮಾಡ್ತೀರಾ, ಶಾಂತಿ ಮಾಡಿಸ್ತೀರಾ, ಕ್ಷೇತ್ರಗಳಲ್ಲಿ ಹೋಗಿ ಅದಕ್ಕೆ ಏನೇನು ಪೂಜೆ ಪುನಸ್ಕಾರಗಳನ್ನು ಮಾಡಿಸಿ ಅದನ್ನು ತುಳಿತಕ್ಕಂಥ ಕೆಲಸ ಮಾಡ್ತೀರೋ, ನಿಮಗೆ ಯೋಗವನ್ನು ನೀವೇ ಕ್ಯಾನ್ಸಲ್ ಮಾಡ್ಕೊಳ್ತೀರ. ಖಂಡಿತವಾಗಿ ಕೂಡ ಯಾವುದೇ ಕಾರಣಕ್ಕೂ ಒಂದೇ ರೀತಿಯಲ್ಲಿ ನಾವು ಯೋಚನೆ ಮಾಡಬಾರ್ದು. ನಮಗೆ ಮದುವೆನೇ ಪ್ರಿಯಾರಿಟಿ ಇದೆಯಾ? ಪ್ರಿಯಾರಿಟಿ ಮದುವೆ ಇದೆಯಾ? ಮೊದಲು ನಮಗೆ ಹಣನೇ ಇಲ್ಲ ಅಂದರೆ ನೀವು ಮದುವೆ ಮಾಡಿ ಏನು ಪ್ರಯೋಜನ? ಹೆಂಡತಿಯನ್ನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ what is the use? ಈಗ ನೋಡಿ, ಇದು ಕುಜದೋಷ ಹಿಂದಿನ ಕಾಲದಲ್ಲಿ ಬಂದಿರತಕ್ಕಂಥದ್ದು. ಹಿಂದೆ ಯಾವುದೇ ಹೆಣ್ಮಕ್ಳು ಮನೆಯಿಂದ SLC ಅಥವಾ 7ನೇ ಕ್ಲಾಸು ಹೋಗ್ತಲೇನ ಮನೆಯಿಂದ ಆಚೆ ಕಳಿಸ್ತಲೇ ಇರಲಿಲ್ಲ. ಯಾಕೆಂದರೆ ಸಮಾಜ ಬೇರೆ ರೀತಿಯಲ್ಲಿ ಅವರನ್ನ ನೋಡ್ತಾ ಇತ್ತು, ಬೇರೆ ಬೇರೆ ಒಂದು ದೃಷ್ಟಿಯಿಂದ ನೋಡ್ತಾ ಇತ್ತು. ಯಾಕೆಂದರೆ ಅವಾಗ ದೊಡ್ಡ ದೊಡ್ಡ ಕುಟುಂಬಗಳು ಅವಿಭಕ್ತ ಕುಟುಂಬಗಳಿರೋದ್ರಿಂದ ಯಾವುದೇ ಹೆಣ್ಮಕ್ಳನ್ನು ಕಳಿಸ್ತಿರ್ಲಿಲ್ಲ. ಕುಜ ಸ್ಟ್ರಾಂಗ್ ಇದ್ದಾರೆ ಅಂದರೆ ತುಂಬ ಡೇರಿಂಗ್ ಕೆಪಾಸಿಟಿ ಜಾಸ್ತಿ ಬರುತ್ತೆ ಅವ್ರಿಗೆ, ತುಂಬ ಅಗ್ರೆಸಿವ್ನೆಸ್ ಜಾಸ್ತಿ ಇರುತ್ತೆ, ಯಾರ ಹತ್ರನೂ ಬೆಂಡಾಗೋದಿಲ್ಲ, ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿ ಈ ರೀತಿಯಾದಂಥ ದೋಷಗಳನ್ನು ಅವಾಗಿಟ್ರು. ಈ ರೀತಿಯಾದಂಥ ಮನೆಗಳಲ್ಲಿ ಕುಜ ಇದ್ದರೆ ಆ ಹುಡುಗಿ ತುಂಬ ಸ್ಟ್ರಾಂಗ್ ಇರುತ್ತೆ, ಮನೆಗಳಲ್ಲಿ ಯಾರ ಮಾತು ಕೇಳೋದಿಲ್ಲ, ಅವ್ರದ್ದೇ ಆದಂಥ ಒಂದು ನಿರ್ಧಾರಗಳನ್ನು ತಗೊಳ್ತಾರೆ ಅಂತಕ್ಕಂಥದ್ದನ್ನು ಕುಜದೋಷವಾಗಿ ಈ ಪರಿಣಾಮ ಇಟ್ಟರು. ಈಗ ಎಲ್ಲರೂ ಬರ್ಕೊಂಡ್ಬಿಟ್ಟಿರ್ತಾರೆ. ನೀವು ಹಾರ್ಸ್ಕೋಪ್ ಕೆಲವೊಂದು ನೋಡ್ಬೋದು, I am Mangalik dosh, I am Mangalik, non Mangalik, ಇವೆಲ್ಲ ಇದ್ದೇ ಇರುತ್ತೆ. ಯಾವುದೇ ಹಾರ್ಸ್ಕೋಪ್ ನೀವು ನೋಡ್ಬೋದು, ನೀವು ಮದುವೆ ಬ್ಯೂರೋದಲ್ಲಿ ನೋಡ್ತಾ ಹೋರಿ, I am non Mangalik, Mangalik, non Mangalik ಇದೆಲ್ಲ ಇದ್ದೇ ಇರುತ್ತೆ. ಮಂಗಲಿಕ್ ದೋಷ ಇಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಎಲ್ಲದರಲ್ಲೂ 100% ದೋಷ ಇದ್ದೇ ಇರುತ್ತೆ. ಅದರಿಂದ ನಿಮ್ಮ ಜೀವನನೇ ಹಾಳಾಗೋಗೋಕ್ಕೆ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಹಾಗಾಗಿ ಕುಜನ್ನ ಸಪ್ರೆಸ್ ಮಾಡ್ಬೇಕಾ. ಈ ರೀತಿಯಾದಂಥ ಗುಣ ಜಾಸ್ತಿ ಇದೆಯಾ? 1, 2, 4, 7, 8, 12ನೇ ಮನೆಗಳಲ್ಲಿ ಕುಜ ಇದ್ದಾಗ ಅಗ್ರೆಸಿವ್ನೆಸ್ ಜಾಸ್ತಿ ಬರುತ್ತೆ 100%. ಯಾರ ಹತ್ರ ಬೆಂಡಾಗಲ್ಲ. ಕೆಲವೊಂದು ವಿಚಾರದಲ್ಲಿ ನಾವು ಬೆಂಡಾಗಲೇಬೇಕಾಗುತ್ತೆ. ನಿಮಗೆ ಈ ರೀತಿಯಾದಂಥ ಸಮಸ್ಯೆ ಈ ದಶಾದಲ್ಲಿ ಇದೆ ಎಂದಾಗ ನೀವು ಸರಳ ಪರಿಹಾರವಾಗಿ 8 ಶನಿವಾರಗಳ ಕಾಲ, 8 ಶನಿವಾರಗಳ ಕಾಲ ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ, 100 ಗ್ರಾಮ್ ಆಗಿರ್ಬೋದು, 200 ಗ್ರಾಮ್ ಆಗಿರ್ಬೋದು, ಎಷ್ಟಾದರೂ ಆಗಿರ್ಬೋದು, ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಪೂಜೆ ಆದ ನಂತರ ಅದನ್ನು ಪ್ರಸಾದ ರೂಪದಲ್ಲಿ ಎಲ್ಲರಿಗೂ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚ್ತಾ ಬನ್ನಿ. ಈ ರೀತಿ 8 ಶನಿವಾರ ಮಾಡೋದ್ರಿಂದ ಮ್ಯಾಕ್ಸಿಮಮ್ ಕುಜದೋಷ ನಿವಾರಣೆ ಡೆಫಿನೆಟಾಗಿ ನಿವಾರಣೆ ಆಗುತ್ತೆ. ತುಂಬ ಏನಾದರೂ ಸಮಸ್ಯೆ ಇದೆ ಅಂದಾಗ ಇನ್ನಷ್ಟು ಶನಿವಾರಗಳ ಕಾಲ ಮಾಡ್ತಾ ಬನ್ನಿ. ಆಗಿಂದಾಗೆ ಮ್ಯಾಕ್ಸಿಮಮ್ ಕುಜನಿಂದ ಬರ್ತಕ್ಕಂಥ ಸಮಸ್ಯೆಗಳು ಡೆಫಿನೆಟಾಗಿ ಕಮ್ಮಿ ಆಗುತ್ತೆ. ಇದು ಬಿಟ್ಟು ಅನ್ಯಥಾ ಮಾರ್ಗಗಳನ್ನು ಹುಡುಕೊಳ್ಳೋಕೆ ಹೋಗಬೇಡಿ. ಈ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಕೈಗೆ ಎಟಕ್ತಕ್ಕಂಥ ಪರಿಹಾರಗಳು. ಜ್ಯೋತಿಷ್ಯ ಇದನ್ನೇ ಹೇಳ್ತಕ್ಕಂಥದ್ದು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು.